ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Gruhalakshmi 5000 ಕೋಟಿ ಸ್ಕ್ಯಾಮ್ ಅಂತ ಸೆಷನ್ನಲ್ಲಿ ಸಿಡಿತಲ್ವಾ? ಅದು ಸ್ಕ್ಯಾಮೋ ಅಲ್ವೋ ಅನ್ನೋದ್ರ ಬಗ್ಗೆ ಚರ್ಚೆ ಜೋರಾಗಾಯ್ತಲ್ವಾ? ಈ 5,000 ಕೋಟಿಗೆ ಅಸಲಿ ಟ್ವಿಸ್ಟ್ ನೋಡಿ. ಈಗ ಕುಮಾರಸ್ವಾಮಿಯವರು ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಬಿಗ್ ಶಾಕ್ ಕೊಟ್ಟಿದ್ದಾರೆ. Siddaramaiah ಸರ್ಕಾರದ ಸೀಕ್ರೆಟ್ ಸಿಡಿಸಿದ ಕೇಂದ್ರ ಸಚಿವ ಕುಮಾರಸ್ವಾಮಿ. ಡೀಟೇಲ್ಸ್ ಇರ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಕುಮಾರಸ್ವಾಮಿ ಅವರು ಏನ್ ಹೇಳಿದ್ದಾರೆ ಅನ್ನೋದನ್ನ ನೋಡೋಣ. ಸರ್ಕಾರ ಅಂದ್ರೆ Siddaramaiah ನವರು ಬಹಳಷ್ಟು ಬಾರಿ ಕೇಂದ್ರದ ಕಡೆಗೆ, Modi ಕಡೆಗೆ ಬೆರಳು ತೋರಿಸ್ತಾರೆ. ಆದ್ರೆ ಕೇಂದ್ರ ನಮಗೆ ಅನ್ಯಾಯ ಮಾಡಿದೆ, ದುಡ್ಡು ಕಾಸು ಅನುದಾನ ಎಲ್ಲದರಲ್ಲೂ ಅನ್ಯಾಯ ಮಾಡಿದೆ ಅಂತಿದ್ದಾರಲ್ಲ, ಅಸಲಿಯತ್ತು ಇಲ್ಲಿದೆ ಅಂತ ತೆರೆದಿಟ್ಟಿರುವ ಸೀಕ್ರೆಟ್ಸು ಗೃಹಲಕ್ಷ್ಮಿಗೆ ಸಂಬಂಧಪಟ್ಟಂತೆ ಯಾವ ರೀತಿ ಶಾಕ್ ಕೊಡ್ತಿದ್ದಾರೆ ಎಲ್ಲ ನೋಡೋಣ. ಅದಕ್ಕಿಂತ ಮುಂಚೆ ನೋಡಿ, Gruhalakshmi ಈಗ ಹೊಸ ಕಂತು ರಿಲೀಸ್ ಆಗ್ತಿದೆ. ಗುಡ್ ನ್ಯೂಸ್ ಇದು ಗೃಹಲಕ್ಷ್ಮಿಯರಿಗೆ. ಅಲ್ಲೇ ಇರೋದು ಟ್ವಿಸ್ಟ್. ಈಗ ಶನಿವಾರದ ಒಳಗಡೆ ಸ್ತ್ರೀಯರ ಬ್ಯಾಂಕ್ ಖಾತೆಗೆ ಬಾಕಿ ಲಕ್ಷ್ಮಿ ಬರ್ತಾಳೆ ಅಂತ Laxmi Hebbalkar ಅವರು ಹೇಳಿದ್ದಾರೆ. ಫೆಬ್ರವರಿ ಮಾರ್ಚ್ನದ್ ಅಲ್ಲ ಅನ್ನೋದೇ ವೆರಿ ವೆರಿ ಇಂಟ್ರೆಸ್ಟಿಂಗ್. 24ನೇ ಕಂತು ಈಗ ರಿಲೀಸ್ ಆಗ್ತಿದೆ. ಹಣ ಬಿಡುಗಡೆ ಮಾಡೋದಕ್ಕೆ ಆರ್ಥಿಕ ಇಲಾಖೆ ಅಂತೂ ಇಂತೂ ಅಸ್ತು ಒಂದಿದೆ. ಪಾಪ ಜನ ಎಲ್ಲ ಎಷ್ಟು ತಿಂಗಳಾಯ್ತು, ಅಷ್ಟು ತಿಂಗಳಾಯ್ತು, 3 ತಿಂಗಳಾಯ್ತು, 4 ತಿಂಗಳಾಯ್ತು ಅಂತಾನೆ ಇದ್ರಲ್ವಾ, ಈ ಕಡೆಗೂ ಅಸ್ತು ಒಂದಿದೆ. ಆದ್ರೆ ಬರ್ತಾ ಇರೋದು ಮಿಸ್ ಆಗಿರುವ ಫೆಬ್ರವರಿ ಮಾರ್ಚ್ನ ಹಣ ಅಲ್ವೇ ಅಲ್ಲ ಅಂತ ಹೇಳ್ತಿರೋದು ಈಗ. ಯಾಕಂದ್ರೆ Laxmi Hebbalkar ಅವರು ಅದ್ರ ಬಗ್ಗೆ ಕ್ಲಾರಿಟಿ ಕೊಡ್ಬೇಕಿತ್ತು. ನೋಡಿ, ಸೆಷನ್ ಅಲ್ಲಿ ಇಷ್ಟೆಲ್ಲ ಗದ್ದಲ ಗಲಾಟೆ ಆಯ್ತಲ್ಲ, ಈಗ ಬರ್ತಿರೋದು ಫೆಬ್ರವರಿ ಮಾರ್ಚ್ ಹಣ 2 ತಿಂಗಳದ್ದು ಸೇರ್ಸಿ ಹಾಕ್ತಿದ್ದೀವಿ, ಅಥವಾ ಈಗ ಲಾಸ್ಟ್ 2 ಮಂತ್ಸ್ ಬ್ಯಾಕ್ದು ಸೆಪ್ಟೆಂಬರ್ ಕ್ರೆಡಿಟ್ ಆಗಿದೆಯಲ್ವಾ, ಅಕ್ಟೋಬರ್ದು ಈಗ ಕ್ರೆಡಿಟ್ ಆಗಬೇಕಿತ್ತು, ಅದ್ರ ಜೊತೆಗೆ ಫೆಬ್ರವರಿ ಮಾರ್ಚ್ 3 ತಿಂಗಳದ್ದು ಸೇರ್ಸಿ ಹಾಕ್ತಿದ್ದೀವಿ ಅಂಥದ್ದು ಏನೂ ಹೇಳಿಲ್ಲ, ಕ್ಲಾರಿಟಿ ಕೊಟ್ಟಿಲ್ಲ. ಇದ್ದಿದ್ರೆ ಕೊಡ್ತಿದ್ರು ಅವರು ಅಂತಾನೆ ಈಗ ಕೇಳಿ ಬರ್ತಿರೋದು. ಸೊ ಅದು ಫೆಬ್ರವರಿ ಮಾರ್ಚ್ದಂತೂ ಆಗಿರೋಕೆ ಸಾಧ್ಯ ಇಲ್ಲ ಅಂತ. 24ನೇ ಕಂತಿನ ಹಣ ಬಿಡುಗಡೆಗೆ ಹಣಕಾಸು ಇಲಾಖೆ ಓಕೆ ಅಂದಿದೆ ಸೋಮವಾರದಿಂದ ಶನಿವಾರದ ಒಳಗಡೆ. Gruhalakshmi ಫಲಾನುಭವಿಗಳಿಗೆ ಎಷ್ಟೊಂದ್ ಸಲ 6,000 8,000 ಎಲ್ಲ ಒಟ್ಟೊಟ್ಟಿಗೆ ಹಾಕಿಲ್ವಾ? ಎಲೆಕ್ಷನ್ ಹತ್ರ ಬಂದಾಗೆಲ್ಲ ಒಟ್ಟಿಗೆ ಹಾಕ್ಬಿಟ್ರೆ ದೊಡ್ಡ ಅಮೌಂಟ್ ಕಾಣಿಸುತ್ತೆ, ಒತ್ತುತ್ತಾರೆ ಓಟು ಅನ್ನೋ ಲೆಕ್ಕಾಚಾರದಲ್ಲಿ ಒಟ್ಟೊಟ್ಟಿಗೆ ಹಾಕಿದ್ದಾರೆ ಅನ್ನೋ ಆರೋಪನೆ ಅಲ್ವಾ ಕೇಳಿ ಬಂದಿರೋದು. ಹಾಗೆ ಈ ಸಲನೂ ಕೂಡ ಆಗ ಮಿಸ್ ಆಗಿದ್ದು ಎಗರಿಸಿದ 2 ತಿಂಗಳು ಮತ್ತು ಈಗ ಕೊಡಬೇಕಾಗಿರೋ ಅಂದ್ರೆ ಡಿಲೇ ಮಾಡೇ ಕೊಡ್ತಿರೋದು, 2-2 ತಿಂಗಳು 3-3 ತಿಂಗಳು ಆಯ್ತು. ಡಿಲೇ ಮಾಡಾದ್ರೂ ಕೊಡಬೇಕಾಗಿರುವಂಥ ಅಕ್ಟೋಬರ್ನ ಕಂತು ಎಗರಿಸಿರೋ 2 ತಿಂಗಳ ಕಂತು 3 ತಿಂಗಳು ಸೇರ್ಸಿ ಹಾಕಬಹುದಿತ್ತಲ್ವಾ? ಈಗ ಇಲ್ಲೇ ಇರೋದು ಕುತೂಹಲ, ಯಾಕೆ Laxmi Hebbalkar ಅವರು ಈ ಬಗ್ಗೆ ಏನೂ ಮಾಹಿತಿಯನ್ನ ಜನರಿಗೆ ಕೊಡ್ತಾ ಇಲ್ಲ? ಫೆಬ್ರವರಿ ಮಾರ್ಚ್ದಲ್ಲ ಅಂತಾನೆ ತಿಳ್ಕೊಳ್ಬೇಕಾಯ್ತಲ್ಲ ಅಲ್ಲಿಗೆ. ಆಸ್ ಯೂಶುವಲ್ ಮುಂದುವರ್ಕೊಂಡು ಹೋಗ್ತಿದೆ. ಫೆಬ್ರವರಿ ಮಾರ್ಚ್ದು ಹಾಕದೆ ಏಪ್ರಿಲ್ ಮೇ ಜೂನ್ ಜುಲೈ ಎರಡೆರಡು ತಿಂಗಳು ಮುಂದೆ ಮುಂದೆ ಒತ್ಕೊಂಡು ಹೋಗ್ತಿದಾರಲ್ಲ, ಹಾಗೆ ಹೋಗ್ತಿದೆ. ಹೊಸ ಆರ್ಥಿಕ ವರ್ಷ ಬರುತ್ತೆ, ಹೊಸ ಬಜೆಟ್ ಬರುತ್ತೆ. ಆಮೇಲೆ ಸೋಮವಾರದಿಂದ ಶನಿವಾರದ ಒಳಗಡೆ ಯಾವತ್ತಾದ್ರೂ ಬರಬಹುದು, ಚೆಕ್ ಮಾಡ್ಕೊಳ್ಬೇಕು. ಈಗ ಹೆಣ್ಣು ಮಕ್ಕಳು ಎಷ್ಟು ಸಾವಿರ ಬಂದಿದೆ, 6,000 ಬಂತ 2,000 ಬಂತ ಅಂತ. ಅಧಿವೇಶನದ ಸಂದರ್ಭದಲ್ಲಿ ಸಿಕ್ಕಾಪಟ್ಟೆ ಗಲಾಟೆ ಕಾರಣ ಆಗಿದ್ದಂತಹ ಫೆಬ್ರವರಿ ಮಾರ್ಚ್ ಬಗ್ಗೆ ಸರ್ಕಾರ ಈಗಲೂ ತುಟಿಕ್ ಪಿಟಿಕ್ ಅಂತಿಲ್ಲ. Siddaramaiah ನವರೇ ಒಪ್ಕೊಂಡ್ರು, ಹೌದು ಮಾಹಿತಿಯ ಕೊರತೆ ಸಮಸ್ಯೆ ಆಗಿದೆ ಇಲ್ಲಿ ಅಂತ. Laxmi Hebbalkar ಅವರು ಕ್ಷಮೆ ಕೇಳಿದ್ರು, ತಾನು ತಪ್ಪು ಮಾಹಿತಿ ಕೊಟ್ಟಿದ್ದು ಹೌದು ಅಂತ ಸರ್ಕಾರ ಒಪ್ಕೊಳ್ತು. ನಾವು ದುಡ್ಡು ಹಾಕೊಂಡು ಬಂದಿದ್ದೀವಿ ಅನ್ನೋದನ್ನ ತಪ್ಪಾಗಿ ಹೇಳಿದ್ವಿ ನಾವು, ಅಲ್ಲಿ ಮಧ್ಯದಲ್ಲಿ ಸ್ಕಿಪ್ ಆಗಿದ್ದು ಹೌದು ಅನ್ನೋದನ್ನು ಒಪ್ಕೊಳ್ತು ಸರ್ಕಾರ. ಕ್ಷಮೆ ಕೇಳಿದ್ರು ಮಿನಿಸ್ಟರು. ಆರ್ಥಿಕ ಇಲಾಖೆ ದುಡ್ಡು ರಿಲೀಸೇ ಮಾಡಿಲ್ಲ ಅಂತ ಹೇಳಿದ್ರು, CMA answer ಮಾಡ್ತಾರೆ ಅಂತೆಲ್ಲ ಹೇಳಿದ್ರಲ್ವಾ. ಹಾಗಾದ್ರೆ ಅಟ್ ಲೀಸ್ಟ್ ಮಿಸ್ಟೇಕ್ ಆದ್ಮೇಲೆ ಈಗಾದ್ರೂ ಹೇಳಬೇಕಿತ್ತು ಸರ್ಕಾರ, ಇಂಥ ಸಮಯಕ್ಕೆ ನಾವು ದುಡ್ಡು ಹಾಕ್ತೀವಿ, ಅಲ್ಲ 5,000 ಕೋಟಿ, 5,000 ಕೋಟಿ ಅಂದ್ರೆ ಏನು 5 ರೂಪಾಯಿನ 10 ರೂಪಾಯಿನ? ಅದು 5,000 ಕೋಟಿ, 1.25 ಲಕ್ಷ ಮಹಿಳೆಯರಿಗೆ ಹೋಗಬೇಕಾದಂಥ ದುಡ್ಡು ಅನ್ಯಾಯ ಆಗಿದೆ, ಅದನ್ನು ಒಪ್ಪಿಕೊಂಡಿದೆ ಸರ್ಕಾರ. ಈಗ ಆ ದುಡ್ಡು ಯಾವಾಗ ಹಾಕ್ತೀವಿ ಅಂತಾನೂ ಹೇಳ್ತಿಲ್ಲ, ಯಾವ ಕ್ಲಾರಿಟಿನೂ ಕೊಟ್ಟಿಲ್ಲ. 23ನೇ ಕಂತಿನ ಹಣ ಸೆಪ್ಟೆಂಬರ್ ಅಲ್ಲಿ, ಅಂದ್ರೆ ಸೆಪ್ಟೆಂಬರ್ ತಿಂಗಳ ಹಣ 23ನೇ ಕಂತಲ್ಲಿ ಬಂದಿತ್ತು. ಈಗ 24ನೇ ಕಂತು ಅಂದ್ರೆ ಅಕ್ಟೋಬರ್ದು ಬರುತ್ತೆ ಆಸ್ ಯೂಶುವಲ್ ಬಂದ್ರೆ. ಸೇರ್ಸಿ ಹಾಕೋದಾದ್ರೆ ಎಗರಿಸಿದ್ದು ಸೇರಿಸಿ 6,000 ಹಾಕಬೇಕಿತ್ತು. ಒಂದು ತಿಂಗಳ ಹಣ ಮಾತ್ರ ಬರುತ್ತಾ ಹಾಗಾದ್ರೆ ಈ ಸಲ? ಹಂಗಾದ್ರೆ ಆ ಎಗರಿಸಿರೋ ಹಣ ಯಾವಾಗ ಹಾಕ್ತಾರೆ? ಸರ್ಕಾರ ಯಾಕೆ ಕಡೆ ಪಕ್ಷ ಡೇಟು ಹೇಳ್ತಿಲ್ಲ ಅನ್ನೋದೇ ಈಗ ಟ್ವಿಸ್ಟ್. ಕುಮಾರಸ್ವಾಮಿ ಅವರು ನೋಡಿ ಇಲ್ಲಿ ವಿಚಾರ ತೆಗೆದಿದ್ದಾರೆ. ಸರಿ, ಈಗ ಯಾವ ಆರ್ಥಿಕ ವರ್ಷದಪ್ಪ ಇದು? ಈಗ ಸಡನ್ ಆಗಿ ಆಯಾ ತಿಂಗಳ ಬಜೆಟ್ ಅನ್ನ ಆಯಾ ತಿಂಗಳೇ ರೆಡಿ ಮಾಡ್ತಾರ? ಹಿಂದಿನ ಬಜೆಟ್ ಅಲ್ಲೇನೆ 24-25ರಲ್ಲೇನೆ ಪ್ರಾವಿಷನ್ ಆಗಿರುತ್ತೆ ಅಲ್ವಾ, ಎಲ್ಲ ಡೀಟೇಲ್ಡ್ ಆಗಿ ಕಂಪ್ಲೀಟ್ ಏನೇನು ಇಲಾಖೆಗೆ ಎಷ್ಟೆಷ್ಟು ಅನ್ನೋದಾಗಿರುತ್ತೆ. ಅದನ್ನು ರಿಲೀಸ್ ಮಾಡಿಸ್ಕೊಂಡು ಹೋಗೋದಷ್ಟೇ ಕೆಲಸ ಮಿನಿಸ್ಟರ್ಗಳದ್ದು. ಮೊದಲೇ ಅದೆಲ್ಲ ಡಿಸೈಡ್ ಆಗಿರುತ್ತೆ. ಆದರೆ ಆ ಅಲೋಕೇಟ್ ಆಗಿರುವ ಪ್ರಾವಿಷನ್ನು ಮಧ್ಯೆ 2 ತಿಂಗಳು ಮಾತ್ರ ಬಂದಿಲ್ಲ, ಆಮೇಲಿಂದ ಬಂದಿದೆ. ಅಚ್ಚರಿ ಅನ್ನುವಂಥ ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದೀವಿ ನಾವು. ದುಡ್ಡಿಲ್ಲ ಅನ್ನೋದಾದ್ರೆ ಏನ್ ಮಾಡ್ತಿದ್ರು? ಫೆಬ್ರವರಿ ಮಾರ್ಚ್ದೇ ಯಾಕೆ ಎಗರಿಸ್ಬೇಕಿತ್ತು? ಹಾಕೋದನ್ನ ಡಿಲೇ ಮಾಡ್ತಾ ಮಾಡ್ತಾ ಆಮೇಲಿಂದ ಆಮೇಲೆ ಸ್ವಲ್ಪ ಸ್ವಲ್ಪ ಲೇಟಾಗಿ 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 ಹಾಗೆ ಮುಂದುವರ್ಕೊಂಡು ಹೋಗ್ತಿತ್ತು. ಸೀನಿಯಾರಿಟಿ ಮೇಲೆ ಯಾವ ಮಂತದ ಪೆಂಡಿಂಗ್ ಇತ್ತು ಅದು ಫಸ್ಟ್ ಕೊಡ್ಬೇಕಿತ್ತಲ್ವಾ. ಬಟ್ ಮಧ್ಯದಲ್ಲಿ ಎಗರಿಸಿದ್ದಾರೆ ಅಂದ್ರೆ ಇದು ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ಸೇರ್ಕೊಂಡು ಏನೋ ಮಾಡಿದ್ದಾರೆ, ಎಲ್ಲೋ ಹೋಗಿದೆ ಇದು ದುಡ್ಡು ಅಂತಲ್ವಾ ಆರೋಪ ಕೇಳಿ ಬಂದಿದ್ದು. ಕುಮಾರಸ್ವಾಮಿ ಅವ್ರು ಹೇಳ್ತಿರೋದು ಅದನ್ನೇ. ಈಗ ಸರ್ಕಾರ ಒಪ್ಕೊಳ್ಬೇಕಿತ್ತು, ಒಪ್ಕೊಳ್ತು. Siddaramaiah ನವರು ಒಪ್ಕೊಂಡ್ರು.
ಸೊ ಇಷ್ಟು ದೊಡ್ಡ ತಪ್ಪಾಗಿದೆ, ಸೆಷನ್ನಲ್ಲೂ ತಪ್ಪು ಮಾಹಿತಿ ಕೊಡೋ ಥರ ಆಯಿತು. ಒಬ್ಬ ಅಧಿಕಾರಿಯನ್ನಾದರೂ ಹೊಣೆಗಾರನನ್ನಾಗ ಸಸ್ಪೆಂಡ್ ಮಾಡಿದ್ರ ಅಥವಾ ಕೆಲಸದಿಂದ ಕಿತ್ತು ಹಾಕಿದ್ರ? ಇಷ್ಟು ದೊಡ್ಡ ತಪ್ಪು, ರಾಜ್ಯದ ಜನಕ್ಕೆ ಮಹಾ ಮೋಸ ಮಾಡಿದ್ದನ್ನ ಮುಖ್ಯಮಂತ್ರಿಗಳು ಒಪ್ಕೊಂಡಂಗಾಯ್ತಲ್ವಾ? ತಪ್ಪು ಮಾಹಿತಿಯಿಂದ ಆಗಿದೆ ಅಂತ ಯಾವುದರಿಂದಾದ್ರೂ ಆಗ್ಲಿ ಆಗಿದೆ ಅಂದ್ರೆ ತಪ್ಪಾಗಿದೆ. ಒಬ್ಬ ಅಧಿಕಾರಿ ತಲೆದಂಡನೂ ಆಗ್ಲಿಲ್ಲ. ಇಲ್ಲ ಸಚಿವೆ ಈಗೇನೋ ಆರ್ಥಿಕ ಇಲಾಖೆ ಅಂತ ಹೇಳ್ತಾರೆ, ಬಟ್ ಎಲ್ಲ ಇಲಾಖೆಗಳಿಗೂ ಹಾಗೆ ಅಲ್ವಾ? ಆರ್ಥಿಕ ಇಲಾಖೆ ಒಂದ್ಸಲ ಪೆಂಡಿಂಗ್ ಇಟ್ಕೊಳ್ಳುತ್ತೆ, ಅವರು ಮಿನಿಸ್ಟರ್ ಫಾಲೋ ಅಪ್ ಮಾಡ್ಕೊಳ್ಬೇಕು. ಆರ್ಥಿಕ ಇಲಾಖೆ ರಿಲೀಸ್ ಮಾಡಿಲ್ಲ ಅನ್ನೋದನ್ನ ಡಿಸೆಂಬರ್ ತನಕ ಹಂಗೆ ಇಟ್ಕೊಂಡು ಬರ್ತಾರೆ. ಹಾಗಾದ್ರೆ Laxmi Hebbalkar ಅವರು ಮಧ್ಯದಲ್ಲೇ CMಗೆ ಕಮ್ಯುನಿಕೇಟ್ ಮಾಡಿರ್ಬಹುದಿತ್ತಲ್ವಾ, ಈ ತರ ಮಿಸ್ ಆಗಿದೆ, ಯಾಕೆ ರಿಲೀಸ್ ಮಾಡಿಲ್ಲ? ಸರಿ, ತಡ ಆಗತ್ತೆ ಅಂದ್ರೂ ಪರವಾಗಿಲ್ಲ, ಮುಂದಿಂದ ತಡ ಮಾಡ್ತಾ ಹೋಗೋಣ, ಮಧ್ಯದ ಕೊಟ್ಟು ಬಿಡೋಣ, ಇಲ್ಲ ಟೆಕ್ನಿಕಲಿ ಇದು ಪ್ರಾಬ್ಲಮ್ ಆಗುತ್ತೆ ಅನ್ನೋದನ್ನ ಕಮ್ಯುನಿಕೇಟ್ ಮಾಡೋಕ್ಕಾಗಿಲ್ಲ ಅಂದ್ರೆ ಒಂದು ಅವ್ರಿಗೆ ಗೊತ್ತಾಗಿಲ್ಲ, ಇಲ್ಲ ಅಂದ್ರೆ ಏನಾದರೂ ಆಗಿರಬಹುದು. ಸೊ ಸಚಿವೆ ಫೇಲ್ಯೂರು ಇದೆ ಇಲ್ಲಿ. ಆರ್ಥಿಕ ಇಲಾಖೆ ಮಾಡಿಲ್ಲ ಅನ್ನೋದು ಒಂದಾದ್ರೆ, ಯಾಕೆ ಮಾಡಿಲ್ಲ ಅನ್ನೋದನ್ನ ಫಾಲೋ ಅಪ್ ಮಾಡೋದಕ್ಕೆ ಅಲ್ವಾ ಇವರಿರೋದು, ಮಿನಿಸ್ಟರ್ ಮಾಡಿರೋದು ಆ ಇಲಾಖೆಗೆ. ಎಲ್ಲ ಆರ್ಥಿಕ ಇಲಾಖೆನೇ ನೋಡ್ಕೊಳತ್ತಾ? ಹಂಗಾದ್ರೆ ಬೇರೆ ಬೇರೆ ಇಲಾಖೆಗಳೇ ಬೇಕಾಗಿರ್ಲಿಲ್ಲ, ಇವ್ರ ಇಲಾಖೆಯವ್ರು ನೋಡ್ಕೊಳ್ಬೇಕಿತ್ತಾನೆ. ಸೊ ಅವ್ರದ್ದು ತಪ್ಪಿದೆ. ಕುಮಾರಸ್ವಾಮಿ ಅವ್ರು ಕೇಳ್ತಿರೋದಿಷ್ಟೇ, Laxmi Hebbalkar ಅವರು ರಾಜೀನಾಮೆ ಪಡಿಬೇಕು, ಇಲ್ಲ ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ ಅವ್ರ ತಲೆದಂಡ ಮಾಡಬೇಕು. ಇಬ್ರು ಇನ್ಫ್ಯಾಕ್ಟ್ ಅದರ ರೆಸ್ಪಾನ್ಸಿಬಿಲಿಟಿ ಹೊರಬೇಕಾಗತ್ತೆ. ಒಬ್ಬರನ್ನಾದ್ರೂ ತಲೆದಂಡ ತೆಗೆದಿದ್ದಾರ Siddaramaiah ನವರು? ಇಲ್ಲ. ಈಗ ಕಾಂಗ್ರೆಸ್ ಹೈಕಮಾಂಡ್ ತನಕ ಇದು ಹೋಗಿ Laxmi Hebbalkar ವಿರುದ್ಧ ಕಂಪ್ಲೇಂಟು ರಿಪೋರ್ಟು ಎಲ್ಲ ಹೋಗಿದೆ. ಈಗ ಸಂಪುಟ ವಿಸ್ತರಣೆ ಆದ್ರೆ ಅವ್ರನ್ನ ಕೈ ಬಿಡ್ತಾರೆ. ಬಟ್ ಇದ್ರ ಆಕ್ಷನ್ ಅನ್ನೋ ರೀತಿಯಲ್ಲಿ ತಲೆದಂಡ ಮಾಡ್ಬೇಕಲ್ಲ ನೀವು. ರೀಶಫಲ್ ಅನ್ನೋ ರೀತಿ ಯಾವತ್ತೋ ಮಾಡಿದ್ರೆ ಅದು ಬೇರೆ ಆಗತ್ತೆ. ಯಾಕೆ ಕೈ ಬಿಡ್ತಿಲ್ಲ? ಸೊ ಎಲ್ಲರೂ ಸೇರ್ಕೊಂಡು ಎಲ್ಲಿ ಕಳಿಸಿದಿರಾ ದುಡ್ಡನ್ನ ಅಂತ ಕುಮಾರಸ್ವಾಮಿ ಅವರು ಸರ್ಕಾರದ ವಿರುದ್ಧ ಮುಗಿಬಿದ್ದಿದ್ದಾರೆ. ಏನು ಸಣ್ಣ ಅಮೌಂಟ ಇದು Siddaramaiah ನವರೇ? ನಿಮ್ಮಂಥ ವಿತ್ತ ಸಚಿವರು, ಆರ್ಥಿಕ ಸಚಿವರು ಟ್ರಂಪ್ಗೂ ಇಲ್ಲ ಅಮೆರಿಕದಲ್ಲಿ ಅಂತ ಅವರು ಅಣಕ ಮಾಡಿರೋದು. ಸೊ ಇಷ್ಟು ಎಕ್ಸ್ಪೀರಿಯನ್ಸ್ಡು, ದಾಖಲೆಯ ಬಜೆಟ್ ಮಂಡಿಸಿರುವಂಥ Siddaramaiah ನವ್ರಿಗೆ ಈ ರೀತಿ 5,000 ಕೋಟಿ ಲೆಕ್ಕಕ್ಕೆ ಸಿಗದಂಗೆ ಎಗರಿಸ್ಬಿಡ್ತಾರೆ ಅಂದ್ರೆ, ನಿಮ್ಮದೇ ಇಲಾಖೆ, ಆರ್ಥಿಕ ಇಲಾಖೆ CM ಕೆಳಗಿರೋದು, ಇದು ಸಾಧ್ಯನಾ? ಸೊ ಇಲ್ಲಿ ಮಹಾ ಮೋಸವೇ ನಡೆದಿದೆ ಅಂತ ಕುಮಾರಸ್ವಾಮಿ ಅವ್ರ ಬಟ ಬಯಲಾಗಿದೆ ಈಗ ನಿಮ್ಮ ಬಂಡವಾಳ ಅಂತ ಮುಗಿಬಿದ್ದಿದ್ದಾರೆ. Laxmi Hebbalkar ರಾಜೀನಾಮೆ ಪಡಿತಿರೋ ಇಲ್ವೋ ಅಂತ ಸವಾಲ್ ಹಾಕಿರೋದು ಒಂದು ಕಡೆ.
ಮಾರ್ಚ್ ಏಪ್ರಿಲ್ ತಿಂಗಳಿನಲ್ಲಿ 5,000 ಕೋಟಿ Gruhalakshmi ಹಣನೇ ಕೊಟ್ಟಿಲ್ಲ ಅಂತ ನಡೀತು ಚರ್ಚೆ. ಅದನ್ನು ಎಷ್ಟು ಲೈಟರ್ ವೇನಲ್ಲಿ ತಗೊಂಡ್ರು? ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರು ಸದನಕ್ಕೆ ಮಾಹಿತಿಯನ್ನ ತಪ್ಪು ದಾರಿ ಕೊಟ್ಟು ಎದುರಾಳಿದರು. ಯಾರನ್ನಾದ್ರೂ ಒಬ್ಬ ಅಧಿಕಾರಿನ ಇಲ್ಲಿವರೆಗೆ ಸಸ್ಪೆಂಡ್ ಮಾಡಿದ್ದೀರಾ? ಇಲ್ಲ ಆ ಅಮ್ಮನ ರಾಜೀನಾಮೆ ತಗೊಂಡ್ರ? 5,000 ಕೋಟಿ ಸಣ್ಣ ಅಮೌಂಟ್ ಅಲ್ಲ. Siddaramaiah ನವರೇ ಹೇಳ್ತಾರೆ ಸ್ವಲ್ಪ ಮಾಹಿತಿ ಕೊರತೆಯಿಂದ ಹಾಗಾಗಿದೆ. ಅವರೇ ಹೇಳಿಕೆ ಕೊಟ್ಟವರು ವಿಧಾನಸಭೆಯಲ್ಲಿ.
ಎರಡು ಮಾರ್ಚ್ ಏಪ್ರಿಲ್ ಎಷ್ಟು ತಿಂಗಳಾಗಿದೆ? ನಿಮ್ಮ ಫೈನಾನ್ಸ್ ಮಿನಿಸ್ಟ್ರು ನೀವು ಅತ್ಯಂತ ಬಹುಶಃ ಅಮೇರಿಕಾದಲ್ಲೂ ನಿಮ್ಮಂಥ ಫೈನಾನ್ಸ್ ಮಿನಿಸ್ಟ್ರು ಇನ್ನೂ ಬಂದಿಲ್ಲ, ಟ್ರಂಪ್ಗೆ ಸಿಕ್ಕಿಲ್ಲ ನಿಮ್ಮಂಥ ಫೈನಾನ್ಸ್ ಮಿನಿಸ್ಟ್ರು. ನಿಮ್ಮ ಕಾಲದಲ್ಲಿ 5,000 ಕೋಟಿ ಹಣ ಎಲ್ಲಿದೆ ಅನ್ನೋದು ನಿಮಗೆ ಗೊತ್ತಿಲ್ಲ ಅಂದ್ರೆ ದುಡ್ಡು ರಿಲೀಸ್ ಮಾಡೋರು ನೀವು, ನಿಮ್ಮ ಇಲಾಖೆ ಎಷ್ಟು ಸಲೀಸಾಗಿ ಕೂತ್ಕೊಂಡಿದ್ದೀರಿ? ಏನು ಬಾಲೋವತ್ತಿದ್ರು ಇದನ್ನ ಹೇಳ್ಬೇಕಪ್ಪ, ಅವನು ಸೀನಿಯರ್ ಲೀಡರ್, ಅಸೆಂಬ್ಲಿ ಒಳಗೆ ಏನೇನಾಯ್ತು ಅವತ್ತು? 5,000 ಕೋಟಿ ಹುಡುಗಾಟನ ಬಿಡುದು. ಮಾರ್ಚ್ ಏಪ್ರಿಲ್ ತಿಂಗಳಿನಲ್ಲಿ 5,000 ಕೋಟಿ Gruhalakshmi ಹಣನೇ ಕೊಟ್ಟಿಲ್ಲ ಅಂತ.
ಮತ್ತೊಂದ್ ಕಡೆ ನೋಡಿ, Modi ಸರ್ಕಾರ ಕೊಟ್ಟಿಲ್ಲ, ಮಹದಾಯಿ ಅನ್ಯಾಯ ಮಾಡ್ತು ಅಂತಿದ್ದಾರಲ್ಲ, ಅಸಲಿಗೆ ಇಲ್ಲಿ ಏನಾಗಿದೆ ಅನ್ನೋ ವಿಚಾರವನ್ನ ಅವರು ತಿಳಿಸ್ತಾ ಹೋಗ್ತಾರೆ. ನೋಡಿ, ರಾಜ್ಯ ಸರ್ಕಾರ ಎಂತೆಂಥ ಟೆಕ್ನಿಕಲ್ ಮಿಸ್ಟೇಕ್ಸ್ ಅನ್ನ ಮಾಡಿ ಕೆಲವು ವಿಚಾರಗಳಲ್ಲಿ ಕೇಂದ್ರ ದುಡ್ಡು ಕೊಡದಂತಹ ಪರಿಸ್ಥಿತಿ ಮಾಡಿಟ್ಟುಕೊಂಡಿದೆ ಅನ್ನೋದನ್ನ ತೆರೆದಿಡ್ತಾ ಹೋಗ್ತಾರೆ. Siddaramaiah ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿರೋ ರೀತಿ ಇದು. ತಮ್ಮ ಹುಳುಕನ್ನ ಮುಚ್ಚಿಟ್ಕೊಂಡು ಕೇಂದ್ರದ ಮೇಲೆ ಗೂಬೆ ಕೂರಿಸೋ ಇವರ ಕೆಲಸಗಳು ಅಂತ ವಾಗ್ದಾಳಿ ನಡೆಸಿದ್ದಾರೆ. ಫಾರ್ ಎಕ್ಸಾಂಪಲ್, ಈಗ ಎತ್ತಿನ ಹೊಳೆ ಯೋಜನೆ, ಕೇಂದ್ರ ಸರ್ಕಾರ ಅಡ್ಡಿ ಅಂತ ರಾಜ್ಯ ಸರ್ಕಾರದ ಮಂತ್ರಿಗಳ ಆರೋಪ ಮಾಡ್ತಿದ್ದಾರಲ್ಲ, ಆದ್ರೆ ಪರಿಸರಕ್ಕೆ ಸಂಬಂಧಪಟ್ಟ ನಿಯಮಗಳನ್ನ ಉಲ್ಲಂಘನೆ ಮಾಡಿ ಕಾಮಗಾರಿ ಮಾಡ್ಕೊಂಡ್ ಬಿಟ್ಟಿದ್ದಾರೆ ಇವರು. ಕಾನೂನು ಮೀರಿ ಅನೇಕ ಅನಧಿಕೃತ ಕಾಮಗಾರಿಗಳನ್ನು ನಡೆಸಿದ್ದಾರೆ. ಕೇಂದ್ರ ಪರಿಸರ ಸಚಿವಾಲಯ ಅದನ್ನೇ ಈಗ ಪ್ರಶ್ನೆ ಮಾಡ್ಕೊಂಡು ಹಿಡಿದಿರೋದು. ಹಾಗಾದ್ರೆ ಅದು ತಪ್ಪಾ ಅಂತ ಕುಮಾರಸ್ವಾಮಿ ಅವ್ರು ಕೇಳ್ತಿದ್ದಾರೆ. ನೀವು ಕೆಲವು ಅಕ್ರಮವಾಗಿ ನಿಯಮ ಬಾಹಿರವಾಗಿ ಕಾಮಗಾರಿ ಮಾಡಿಕೊಂಡು ಕೇಂದ್ರ ಪರಿಸರ ಸಚಿವಾಲಯ ಈಗ ಅನುಮತಿ ಕೊಡೋದಕ್ಕಾಗದ ಪರಿಸ್ಥಿತಿಯಲ್ಲಿದೆ, ಅಂತಹ ಕಾಮಗಾರಿಗಳನ್ನು ನಾವು ಮಾಡಿಲ್ಲ ಅಂತ ಸಂಬಂಧಪಟ್ಟ ಸಚಿವರು ಒಂದೋ ಮನವರಿಕೆ ಮಾಡಿಕೊಳ್ಳಿ ಕೇಂದ್ರಕ್ಕೆ, ಇಲ್ಲವಾದಲ್ಲಿ ಆ ತಪ್ಪಾಗಿದ್ರೆ ಅದನ್ನು ಸರಿಪಡಿಸ್ಕೊಳ್ಳಿ ಏನಾದರೂ ಮಾಡಿ. ಅದೆರಡೂ ಮಾಡದೆ ತನ್ನ ಹೊಣೆಗಾರಿಕೆಯನ್ನ ಮರೆತು ಕೇಂದ್ರವನ್ನು ದೂರ್ತಿದ್ದಾರೆ. ಹಾಗೆ ಅನುದಾನ ಕೊಟ್ಟಿದ್ರೂ ಕೂಡ ಅದನ್ನು ಬಳಕೆ ಮಾಡುವಲ್ಲಿ ರಾಜ್ಯ ಸರ್ಕಾರ ಪಾರದರ್ಶಕವಾಗಿಲ್ಲ. ಅದಕ್ಕೆ ಎಕ್ಸಾಂಪಲ್ ನಾವು ಮೊನ್ನೆ ನೋಡಿದ್ವಿ, ರಸಗೊಬ್ಬರ, ಈ ಯೂರಿಯಾ ಕೊರತೆ ಆಗಿದೆ ಅಂತ ದೊಡ್ಡ ಗಲಾಟೆ ಆಯ್ತು, Modi ಕೇಂದ್ರ ಸರ್ಕಾರ ಅನ್ಯಾಯ ಮಾಡ್ತಿದೆ ಕರ್ನಾಟಕಕ್ಕೆ ಜಟಾಪಟಿ ಆಯ್ತು. ಆದ್ರೆ ಮೊನ್ನೆ ರೇಡ್ ಆಯ್ತಲ್ಲ, ಕೇಂದ್ರದಿಂದನೇ ರೇಡ್ ಆಯ್ತು. ರೇಡ್ ಆದಾಗ ಸಿಕ್ಕಾಕೊಂಡ್ರು. ಎಷ್ಟು ಏನು ಕಾಳು ಸಂತೆಗೆ ಹೆಂಗ್ ಹೋಗಿ ಸೇರ್ಕೊಳ್ತು ಕೇಂದ್ರ ಕೊಟ್ಟಿರುವಂತಹ ಅಷ್ಟು ಮೂಟೆ ಮೂಟೆಗಟ್ಲೆ ಯೂರಿಯಾ ಕಾಳು ಸಂತೆಯಲ್ಲಿ ಕಳ್ಳರ ಕೈಗೆ ಹೋಗಿದೆ. ಅದನ್ನ ಸಾವಿರ ಸಾವಿರ ರೂಪಾಯಿಗೆ ಅವ್ರು ಮಾರ್ಕೊಳ್ತಿದ್ದಾರೆ. ಸೊ ಈ ಥರದ್ದೊಂದು ಎಕ್ಸಾಂಪಲ್ ಇರಬಹುದು. ಕುಮಾರಸ್ವಾಮಿ ಅವರು ಹೇಳ್ತಾ ಹೋಗ್ತಾರೆ, ಅನುದಾನ ಬಳಕೆಯನ್ನು ಪಾರದರ್ಶಕವಾಗಿ ಮಾಡ್ತಿಲ್ಲ, ಕೇಂದ್ರದಿಂದ ಬರ್ತಿರುವ ಅನುದಾನವನ್ನ ಸರಿಯಾಗಿ ಬಳಕೆನೂ ಮಾಡ್ಕೊಳ್ತಿಲ್ಲ, ಅದಕ್ಕೆ ಪೂರಕವಾಗಿ ಮ್ಯಾಚಿಂಗ್ ಗ್ರಾಂಟ್ಗಳನ್ನೇ ಇವರು ಕೊಡ್ತಿಲ್ಲ. ಹೋಗ್ಲಿ, ಆ ಬಗ್ಗೆ ಕೇಂದ್ರ ಸರ್ಕಾರ ಮನವಿಯರು ಮಾಡ್ಕೊಂಡಿದ್ದಾರಾ ಇವರು? ಅದೂ ಇಲ್ಲ. ತಪ್ಪು ತಮ್ಮ ಕಡೆ ಇಟ್ಕೊಂಡು ಸುಮ್ಮನೆ ಕೇಂದ್ರವನ್ನ ದೂರುವ ಕೆಲಸ ಬಿಟ್ಟರೆ Siddaramaiah ನವರು ಏನೂ ಮಾಡ್ತಿಲ್ಲ ಅಂತ ವಾಗ್ದಾಳಿ ನಡೆಸಿದ್ದಾರೆ. ಹಾಸನ ಜಿಲ್ಲೆಗೆ ಲಗ್ಗೆ ಹಾಕೋದಕ್ಕೆ ಕಾಂಗ್ರೆಸ್ ಬಹಳ ಪ್ರಯತ್ನ ಮಾಡ್ತಿದೆ. ಪಾಪ ಸ್ಟೇಜ್ಗಳಲ್ಲಿ ಹಲವು ರೀತಿಯ ಬಾಣ ಬಿರುಸು ಎಲ್ಲ ನೋಡ್ತಿದ್ದೀವಿ, ಆದರೆ ಯಾವುದೇ ಅಲ್ಲಿ ಪೆಂಡಿಂಗ್ ಇರೋ ಕಾರ್ಯಗಳನ್ನು ಮಾಡ್ತಿದ್ದೀರಾ, ಫಲಾನುಭವಿಗಳಿಗೆ ಎಲ್ಲ ನೀಡಿದ್ದೀವಿ ಅಂತ ಬಡಾಯಿ ಕೊಚ್ಕೊಳ್ತಿದ್ದೀರಲ್ಲ, ಆದರೆ ಅಲ್ಲಿ ಸಮಸ್ಯೆ ಎಷ್ಟಿದೆ ಗೊತ್ತಾ ಅಂತ ಎಕ್ಸಾಂಪಲ್ಸ್ ಇಡ್ತಾ ಹೋಗ್ತಾರೆ. ಸಂಪೂರ್ಣವಾಗಿ ನೀವು ವಿಫಲ ಆಗಿದ್ದೀರಾ ಅಂತ ಹೇಳಿರೋದು. ಉತ್ತರ ಕರ್ನಾಟಕದ ನೆರೆ ಹಾವಳಿ ವೈಫಲ್ಯತೆಯ ಬಗ್ಗೆ ಏನೂ ಮಾಡಿಲ್ಲ ಈ ಸರ್ಕಾರ, ಪ್ರವಾಹ ಪರಿಸ್ಥಿತಿ ನಿರ್ವಹಣೆಗೆ ಕಂಪ್ಲೀಟ್ ಫೇಲ್ಯೂರ್, ಮೂಲಭೂತ ಸೌಕರ್ಯ ಬೆಂಗಳೂರು ನಗರದಲ್ಲೂ ಇಲ್ಲ, ಎಲ್ಲೂ ಇಲ್ಲ ಅಂತ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಇಲಾಖಾವಾರು ಅವರು ಲೆಕ್ಕ ಇಟ್ಟು ವಾಗ್ದಾಳಿ ನಡೆಸಿರೋದು. ಉತ್ತರದ ರೈತರು ಬೆಳೆದ ಮುಂಗಾರು ಬೆಳೆ ನಾಶ ಆಗೋಗಿದೆ. ನೆರೆ ಬಂದಾಗ ಒಬ್ಬನೇ ಒಬ್ಬ ಸಚಿವ ಕೂಡ ಭೇಟಿ ಕೊಟ್ಟು ಕಷ್ಟನೂ ವಿಚಾರಿಸಲಿಲ್ಲ. JDS ಇಂದ ನಾವು ಹೋಗಿದ್ದೀವಿ ಅಂತ ಅವ್ರು ಹೇಳ್ತಿರೋದು. ತೊಗರಿ ಬೆಳೆಗಾರರು ಬೀದಿಗೆ ಬಿದ್ದಿದ್ದಾರೆ, ಮೆಕ್ಕೆಜೋಳ ಬೆಳೆಗಾರರು ಕಷ್ಟದಲ್ಲಿದ್ದಾರೆ. ಹಾಸನದಲ್ಲಿ ಜೋಳ ಖರೀದಿ ಮಾಡುವಂತೆ ಒತ್ತಾಯಿಸಿ 10-15 ದಿನದಿಂದ ರಸ್ತೆಯಲ್ಲಿ ಕೂತು ಧರಣಿ ಮಾಡ್ತಿದ್ದಾರೆ. ಕೇಂದ್ರ ಸರ್ಕಾರ MSP ದರ ನಿಗದಿ ಮಾಡಾಗಿದೆ, ಆದ್ರೆ ರಾಜ್ಯ ಸರ್ಕಾರ ತಾನು ನಿಗದಿ ಮಾಡಿದ ದರದಲ್ಲಿ ಮೊದಲು ಖರೀದಿ ಮಾಡಬೇಕಲ್ಲ, ಅದನ್ನ ಮಾಡ್ತಿಲ್ಲ, ಖರೀದಿನೇ ಮಾಡ್ತಿಲ್ಲ ಅಂತ ರಾಜ್ಯ ಸರ್ಕಾರದ ವಿರುದ್ಧ ಕುಮಾರಸ್ವಾಮಿ ಅವರು ವಾಗ್ದಾಳಿ ನಡೆಸಿರೋದು. ಸೊ ಬೇರೆ ಬೇರೆ ಇಲಾಖೆಗೆ ಸಂಬಂಧಪಟ್ಟಂತೆ ವಾಗ್ದಾಳಿ ನಡೆಸಿದ್ದಾರೆ. ಅದಕ್ಕೂ ಮುನ್ನ ಈಗಲಾದ್ರೂ ಹೇಳಿ, 5,000 ರೂಪಾಯಿ ಸೆಷನ್ನಲ್ಲಿ ನಿಮ್ಗೆ ಹೇಳಕ್ಕಾಗಿಲ್ಲ, ಕ್ಷಮೆ ಕೇಳಿದ್ರಿ, ಬಟ್ ಹೇಳಲಿಲ್ಲ, ಎಲ್ಲಿ ಹೋಯ್ತು ಅಂತ ಹೇಳಲಿಲ್ಲ, ಇಲ್ಲ ನಮಗೆ ದುಡ್ಡು ಕೊರತೆ ಆಗಿದೆ ಈಗ ಮಾಡ್ತೀವಿ ಅಂತಾನೂ ಹೇಳ್ತಿಲ್ಲ. ಅಟ್ಲೀಸ್ಟ್ ಸೆಷನ್ ಮುಗ್ದಿದೆ, ಈಗ ಮಿಸ್ ಆಗಿರೋ ಎಗರಸಿರುವಂಥ 2 ಕಂತಿನ ಹಣವನ್ನ ಈಗ ಹಾಕ್ತೀವಿ, ಅಥವಾ ಇಂಥ ತಿಂಗಳು ಹಾಕ್ತೀವಿ, ಹೊಸ ವರ್ಷಕ್ಕೆ ಹಾಕ್ತೀವಿ, ಡಿಸೆಂಬರಲ್ಲಿ ಹಾಕ್ತೀವಿ, ಯಾವುದಾದ್ರೂ ಒಂದು ಘೋಷಣೆ ಮಾಡ್ಬೇಕಲ್ಲ. ತಪ್ಪಾಗಿದೆ ಅಂತ ಒಪ್ಪಿಕೊಂಡ್ಮೇಲೆ ಘೋಷಣೆನೂ ಮಾಡ್ತಿಲ್ಲ, ರಾಜೀನಾಮೆನೂ ತಗೊಳ್ತಿಲ್ಲ. ಇಂಥ ಸರ್ಕಾರ ಜನಕ್ಕೆ ಕಣ್ಣು ಮುಂದೆನೆ ಮೋಸ ಮಾಡಿ, ಕಣ್ಣು ಮುಂದೆನೆ ತಪ್ಪು ಗೊತ್ತಾದ್ರೂ ಮೋಸ ಮಾಡೋ ಸರ್ಕಾರ ನಾಚಿಕೆಗೇಡು ಅಂತ ಕುಮಾರಸ್ವಾಮಿ ಅವರು ಈಗ ಮುಗಿ ಬಿದ್ದಿರೋದು ನೋಡ್ಬೇಕು. ಸರ್ಕಾರ ಏನ್ ಕ್ರಮ ಕೈಗೊಳ್ಳುತ್ತೆ ಆ ಎಗರಸಿರುವ 2 ತಿಂಗಳ ಕಂತಿನ ಬಗ್ಗೆ ಅಂತ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.